ನಮಸ್ತೆ ಸ್ನೇಹಿತರೆ, ಸೀತಾರಾಮ ಸೀರಿಯಲ್ ದಿನದಿಂದ ದಿನಕ್ಕೆ ತನ್ನ ನೋಡುಗರ ಸಂಖ್ಯೆಯನ್ನು ಹೆಚ್ಚು ಮಾಡ್ಕೊಳ್ತಾ ಹೋಗ್ತಾ ಇದೆ. ಅದರ ಜೊತೆಗೆ ಸೀತಾರಾಮ ಸೀರಿಯಲ್ ನೋಡ್ತಾ ಇರುವಂಥ ಪ್ರತಿಯೊಬ್ಬರೂ ಕೂಡ ರಾಮ್ ಮತ್ತು ಸೀತಾ ಅಂದರೆ ವೈಷ್ಣವಿ ಮತ್ತು ಗಗನ್ ಚಿನ್ನಪ್ಪ ಅವರ ಜೋಡಿಯನ್ನು ತುಂಬಾ ಇಷ್ಟಪಡ್ತಾ ಇದ್ದಾರೆ. ನಾನೀಗ ಒಂದು ಕುತೂಹಲಕಾರಿಯಾದಂಥ ವಿಚಾರವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸ್ವತಃ ಸೀತಾರಾಮ ಧಾರಾವಾಹಿ ತಂಡದವರೇ ಈ ಒಂದು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಅಷ್ಟು ಮಾತ್ರವಲ್ಲ, ಇದರ ಬಗ್ಗೆ ಸೀರಿಯಲ್ ತಂಡದವರು ತುಂಬಾ ಖುಷಿಯನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಹೌದು, ನಮಗೆಲ್ರಿಗೂ ಗೊತ್ತಿರೋ ಹಾಗೆ ವೈಷ್ಣವಿ ಅವರಿಗೆ ಒಂದು ಎಂಗೇಜ್ಮೆಂಟ್ ಆಗಿ ಅವರು ಆ ರಿಲೇಷನ್ಶಿಪ್ಪನ್ನು ಕಂಟಿನ್ಯೂ ಮಾಡಲಿಕ್ಕೆ ಆಗದಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಹಾಗಾಗಿ ಅವರು ಆ ಎಂಗೇಜ್ಮೆಂಟನ್ನು ಮುರಿದುಕೊಂಡಿದ್ರು. ಮತ್ತೊಂದು ಕಡೆ ಗಗನ್ ಚಿನ್ನಪ್ಪ ಅವರು ಕೂಡ ತಮ್ಮ ಗರ್ಲ್ ಫ್ರೆಂಡೊಂದಿಗೆ ಸುಖವಾಗಿದ್ರು. ಆದರೆ ಎಲ್ಲೋ ಒಂದು ಕಡೆ ಅವರಿಬ್ಬರ ನಡುವೆ ಕೆಲ ವಿಚಾರಕ್ಕೆ ಮನಸ್ತಾಪ ಉಂಟಾಗಿ ಅವರು ಕೂಡ ಇದೀಗ ಬ್ರೇಕಪ್ ಮಾಡಿಕೊಂಡಿದ್ದಾರೆ. ಸೊ ಹೀಗೆ ರಾಮ್ ಮತ್ತು ಸೀತಾ ಪಾತ್ರವನ್ನು ನಿರ್ವಹಿಸ್ತಾ ಇರುವಂಥ ವೈಷ್ಣವಿ ಮತ್ತು ಗಗನ್ ಅವರು ತಮ್ಮ ಪರ್ಸ್ನಲ್ ಲೈಫ್ನಲ್ಲೂ ಒಂದೊಂದು ನಿಜವಾದ ಬ್ರೇಕಪ್ಪನ್ನು ಮಾಡಿಕೊಂಡಿದ್ದಾರೆ. ಸೀರಿಯಲ್ನಲ್ಲೂ ಕೂಡ ಅವರ ಪಾತ್ರ ಅದೇ ರೀತಿಯಾಗಿದೆ. ಬಟ್ ಇಲ್ಲಿ ಒಂದು ಸೀತಾ ಪಾತ್ರಕ್ಕೆ ಮದುವೆ ಆಗಿರುತ್ತೆ. ಮದುವೆ ಆದ ನಂತರದಲ್ಲಿ ಆಕೆ ಗಂಡನಿಂದ ಬೇರ್ಪಟ್ಟಿರ್ತಾರೆ. ಆದರೆ ನಿಜ ಜೀವನದಲ್ಲಿ ಆಕೆಗೆ ಮದುವೆ ಮಾತುಕತೆ ಆಗಿತ್ತು. ಬಟ್ ಅದಾದ ನಂತರ ಬ್ರೇಕಪ್ ಆಗಿತ್ತು. ಗಗನ್ ಚಿನ್ನಪ್ಪಗೂ ಕೂಡ ಒಂದು ಸೀರಿಯಸ್ ರಿಲೇಷನ್ಶಿಪ್ನಲ್ಲಿದ್ದರು, ಇದೀಗ ಬ್ರೇಕಪ್ ಆಗಿದೆ. ಸೀರಿಯಲ್ನಲ್ಲೂ ಕೂಡ ಅದೇ ರೀತಿಯಾದಂಥ ಪಾತ್ರವನ್ನು ಅವರು ನಿರ್ವಹಿಸ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ನಿಜವಾದ ಪ್ರೀತಿ ಸಿಗೋದು ಅಥವಾ ಸಿಕ್ಕಂಥ ಪ್ರೀತಿಯನ್ನು ಉಳಿಸ್ಕೊಳ್ಳೋದು ಅದು ಎರಡೂ ಅದೃಷ್ಟ ಅಂತ ಹೇಳ್ತಾರೆ. ಎಲ್ಲರ ಜೀವನದಲ್ಲೂ ಕೂಡ ಅದು ಸಾಧ್ಯವಾಗೋದಿಲ್ಲ. ಎಷ್ಟೋ ಸಂದರ್ಭಗಳಲ್ಲಿ ನಿಜವಾದ ಪ್ರೀತಿ ಸಿಕ್ಕಿರುವುದಿಲ್ಲ, ಕೆಲ ಸಂದರ್ಭಗಳಲ್ಲಿ ನಿಜವಾದ ಪ್ರೀತಿ ಸಿಕ್ಕಿದ್ರೂ ಕೂಡ ಅದನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯವಾಗಿರೋದಿಲ್ಲ. ಆದರೆ ಮುಂದೆ ಎಲ್ಲೋ ಒಂದು ಕಡೆ ಅದೇ ಒಂದು ಒಳ್ಳೆಯದು ನಡೀಲಿಕ್ಕೂ ಕೂಡ ದಾರಿಯಾಗಬಹುದು. ಇವರಿಬ್ಬರ ವಿಚಾರದಲ್ಲೂ ಕೂಡ ಬಹುಶಃ ಇದೇ ಆಗ್ತಾ ಇದೆ ಅನ್ನುವಂಥದ್ದು ಸೀರಿಯಲ್ ತಂಡದವರ ಮಾತು. ಯಾಕಂದರೆ ಇಂಡಸ್ಟ್ರಿಯಲ್ಲಿರುವಂಥ ಎಲ್ರಿಗೂ ಗೊತ್ತು ವೈಷ್ಣವಿ ಅವರು ಎಷ್ಟು ಮೃದು ಸ್ವಭಾವದವರು, ಅವರು ಯಾವತ್ತೂ ಕೂಡ ಜೋರಾಗಿ ಮಾತನಾಡದಂಥವರಲ್ಲ, ಮತ್ತು ತುಂಬ ಡಿಗ್ನಿಫೈಡ್ ಆಗಿರುವಂಥವರು. ಶೂಟಿಂಗ್ ಪ್ಲೇಸಲ್ಲೂ ಅಷ್ಟೇ ತುಂಬ ರೆಸ್ಪೆಕ್ಟ್ಫುಲ್ಲಾಗಿ ನಡ್ಕೊಳ್ತಾರೆ, ಎಷ್ಟು ಬೇಕೋ ಅಷ್ಟೇ ಮಿತಭಾಷಿಯಾಗಿರ್ತಾರೆ. ಬಿಗ್ ಬಾಸ್ ಮನೆಯಲ್ಲೂ ಕೂಡ ಅವರ ವರ್ತನೆ, ಅವರ ವ್ಯಕ್ತಿತ್ವ ಎಂಥದ್ದು ಅನ್ನುವಂಥದ್ದನ್ನು ನಾವೆಲ್ಲರೂ ನೋಡಿದ್ವಿ. ಅದೇ ರೀತಿಯಾಗಿ ಗಗನ್ ಚಿನ್ನಪ್ಪ ಅವರ ಬಗ್ಗೆ ಕೂಡ ತುಂಬ ಪಾಸಿಟಿವ್ ಆದಂಥ ಒಂದು ಒಪಿನಿಯನ್ ಇದೆ. ಅವರು ತುಂಬ ಒಳ್ಳೆಯವರು, ತುಂಬ ಒಂದು ಡೀಸೆಂಟ್ ಲೈಫನ್ನು ಲೀಡ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಹಾಗೆ ಸೀತಾರಾಮ ಸೀರಿಯಲ್ ಸೆಟ್ನಲ್ಲಿ ಇವರಿಬ್ಬರು ತುಂಬ ಕ್ಲೋಸ್ ಆಗಿದ್ದಾರೆ, ಒಂದು ಒಳ್ಳೆ ಫ್ರೆಂಡ್ಶಿಪ್ ಬಾಂಡಿಂಗ್ ಇವರಿಬ್ಬರ ಮಧ್ಯೆ ಇದೆ ಅನ್ನುವಂಥದ್ದು. ಸೊ ಆ ಸ್ನೇಹ ಪ್ರೀತಿಗೆ ತಿರುಗಲಿಕ್ಕೆ ಹೆಚ್ಚು ದಿನ ಆಗಿಲ್ಲ. ಸೊ ಇವರಿಬ್ಬರು ಒಬ್ಬರನ್ನೊಬ್ಬರು ಇಷ್ಟಪಡ್ತಾ ಇದ್ದಾರೆ. ಎಲ್ಲವೂ ಅಂದುಕೊಂಡಂತಾದರೆ ಇನ್ನೇನು ಕೆಲವೇ ದಿನಗಳಲ್ಲಿ ತಮ್ಮ ರಿಲೇಷನ್ಶಿಪ್ಪನ್ನು ಕೂಡ ಅಫಿಷಿಯಲ್ ಮಾಡ್ತಾರೆ ಅನ್ನುವಂಥದ್ದು ಇವರಿಬ್ಬರ ಆಪ್ತ ವರ್ಗದಿಂದ ಕೇಳಿಬಂದಿರುವಂಥ ಮಾತು. ಇನ್ಫ್ಯಾಕ್ಟ್ ಇವರಿಬ್ಬರ ಕ್ಲೋಸ್ ಸರ್ಕಲ್ನಲ್ಲಿರುವಂಥ ಫ್ರೆಂಡ್ಸ್ ಕೂಡ ಈ ವಿಚಾರವನ್ನು ತಿಳಿದು ತುಂಬಾ ಥ್ರಿಲ್ ಆಗಿದ್ದಾರೆ. ಎಷ್ಟು ಬೇಗ ಇವರು ಈ ವಿಚಾರವನ್ನು ಅಫಿಷಿಯಲ್ ಮಾಡ್ತಾರೆ, ಅನೌನ್ಸ್ ಮಾಡ್ತಾರೆ ಅಂತ ಹೇಳಿ ಕಾದು ಕುಳಿತಿದ್ದಾರೆ ಅಂತ ಕೂಡ ಹೇಳ್ತಾರೆ. ಸದ್ಯಕ್ಕಂತೂ ಇವರಿಬ್ಬರ ನಡುವೆ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇದೆ. ಬಟ್ ಆದರೆ ಆದಷ್ಟು ಬೇಗ ರೀಲ್ ಕಪಲ್ಸ್ ಆಗಿರುವಂಥ ಇವರು ರಿಯಲ್ ಲೈಫ್ನಲ್ಲೂ ಕೂಡ ಕಪಲ್ಸ್ ಆಗ್ತಾರೆ, ಆದಷ್ಟು ಬೇಗ ತಮ್ಮ ರಿಲೇಷನ್ಶಿಪ್ಗೆ ಒಂದು ಅಧಿಕೃತವಾದಂಥ ಒಂದು ಹೆಸರನ್ನು ಕೊಡ್ತಾರೆ ಅನ್ನುವಂಥದ್ದು ಹಲವರ ಅಭಿಪ್ರಾಯ. ಬಹುಶಃ ಸೀತಾರಾಮ್ ಪಾತ್ರವನ್ನು ಬಹಳವಾಗಿ ಮೆಚ್ಚಿರುವಂಥ ಅಭಿಮಾನಿಗಳ ವರ್ಗ ಒಂದು ಕಡೆ ಆದರೆ, ಅವರನ್ನು ಇಂಡಿವಿಜುವಲ್ ಆಗಿ ಅಂದರೆ ವೈಷ್ಣವಿಯಾಗಿ, ಗಗನ್ ಚಿನ್ನಪ್ಪ ಆಗಿ ಕೂಡ ಬಹಳಷ್ಟು ಅಭಿಮಾನಿ ಬಳಗವನ್ನು ಅವರು ಸಂಪಾದಿಸ್ಕೊಂಡಿದ್ದಾರೆ. ಸೊ ಇವರಿಬ್ಬರ ಬಗ್ಗೆ ಪರ್ಸ್ನಲ್ ಆಗಿ ಗೊತ್ತಿರೋರು ಕೂಡ ಇವರಿಬ್ಬರು ಒಂದಾದರೆ ಸೂಪರ್ ಆಗಿರುತ್ತೆ, ಆದಷ್ಟು ಬೇಗ ಇವರಿಬ್ಬರು ಒಂದಾಗುವಾಗ ಆಗಲಿ ಅನ್ನುವಂಥ ಒಂದು ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇನೇ ಆಗಲಿ, ಅವರಿಬ್ಬರು ಅಫಿಷಿಯಲ್ ಆಗಿ ಈ ವಿಚಾರದ ಬಗ್ಗೆ ಮಾತಾಡೋವರೆಗೂ, ಈ ವಿಚಾರವನ್ನು ಸ್ಪಷ್ಟಪಡಿಸೋವರೆಗೂ ಕಾಯಲೇಬೇಕು.